ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 56ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 57ನೇ ಅಧ್ಯಾಯವನ್ನು ಶುರು ಮಾಡೋಣ. ದೀಪುವಿಗೆ ಆಕ್ಸಿಡೆಂಟ್ ಆಗಿರುವ ವ್ಯಕ್ತಿ ಸಂತೋಷ್ ಎಂದು ತಿಳಿದು ತುಂಬ ದುಃಖವಾಗಿತ್ತು. ನಾನು ಅವಾಗಲೇ ನೋಡಿದ್ದು ಅದೇ ರೌಡಿಗಳನ್ನು ಅನಿಸುತ್ತೆ. ನಾನು ಚೂರು ಎಚ್ಚರಿಕೆ ವಹಿಸಬೇಕಿತ್ತು. ಆಗೋದಾಗೋಗಿದೆ, ದೇವರ ದಯೆ ಸಂತೋಷ್ಗೆ ಅವರು ಯಾರೂ ಅಪಾಯ ಕೂಡ ಮಾಡಲಿಲ್ಲ. ಆದರೆ ಈ ಬ್ಯಾಗ್ ಏನು? ಅದಕ್ಕ್ಯಾಕೆ ಆ ರೌಡಿಗಳು ಅವನ ಹಿಂದೆ ಬಿದ್ದಿದ್ದಾರೆ? ಮೊದಲು ಆ ಬ್ಯಾಗ್ ಎಲ್ಲಿದೆ ಅನ್ನೋದನ್ನು ಕೇಳಿ ತಿಳ್ಕೊಂಡು ಪಡ್ಕೋಬೇಕು ಎಂದು ಯೋಚಿಸಿ ICUಯಿಂದ ಹೊರಗೆ ಬಂದನು ದೀಪಾಂಶು. ಹೊರಗೆ ಬಂದ ದೀಪುವನ್ನು ಹಿಂಬಾಲಿಸಿದ್ರು ಭವಿಷ್ ಮತ್ತು ಅಂಶಿಕಾ. ದೀಪುವಿನ ಭುಜ ಮುಟ್ಟಿ, ಸಮಾಧಾನ ಮಾಡ್ಕೋ ದೀಪು, ಸದ್ಯ ಅವರಿಗೆ ಏನೂ ಆಗಿಲ್ವಲ್ಲ, ಅದೇ ನಮ್ಮ ಪುಣ್ಯ. ಅವರಿಗೆ ಆಕ್ಸಿಡೆಂಟ್ ಆಗೋದ್ರಲ್ಲಿ ಈ ರೌಡಿಗಳ ಪಾಲಿದೆ ಅಂತ ಅನ್ನೋದು ನಮಗೆ ಈಗ ರಿಯಲೈಸ್ ಆಗ್ತಿದೆ. ದೇವರು ದೊಡ್ಡವನು, ಇವರನ್ನ ರೌಡಿಗಳ ಕೈಗೆ ಸಿಗೋಕೆ ಬಿಡದೆ ನಮಗೆ ಸಿಗೋ ಹಾಗೆ ಮಾಡಿದ್ದಾನೆ. ಮತ್ತು ಡಾಕ್ಟರ್ ಕೂಡ ನಾಳೆ ಅಷ್ಟರಲ್ಲಿ ಕಾನ್ಷಿಯಸ್ ಬರುತ್ತೆ ಅಂತ ಹೇಳಿದ್ದಾರೆ ಅಲ್ವಾ, ಟೆನ್ಷನ್ ಆಗಬೇಡ ಬಿಡು ಎಂದು ಸಮಾಧಾನ ಮಾಡಿದ್ದ ಭವಿಷ್. ಭವಿಷ್, ನಿನಗೆ ಹೇಗೆ thanks ಹೇಳಬೇಕು ಅನ್ನೋದು ನಿಜವಾಗ್ಲೂ ನನಗೆ ಗೊತ್ತಾಗ್ತಾ ಇಲ್ಲ. ಯಾರು ಏನು ಎತ್ತ ಅನ್ನೋದು ತಿಳಿದೇ ಇದ್ದರೂ ಅಡ್ಮಿಟ್ ಮಾಡೋದು ಅಲ್ಲದೆ ಸ್ವಂತ ಮನೆಯವರ ಹಾಗೆ ನಿಂತ್ಕೊಂಡು ನೋಡ್ಕೊತಿದ್ದೀಯಲ್ಲ, ನಿನ್ನ ಒಳ್ಳೆ ಮನಸ್ಸಿಗೆ ಹ್ಯಾಟ್ಸ್ ಆಫ್. ಈ ವಿಷಯ ಆದಿಗೆ ಫೋನ್ ಮಾಡಿ ತಿಳಿಸ್ಬೇಕು. ಅವನು ಬೆಳಗ್ಗೆಯಿಂದ ಸಂತೋಷ್ ಫೋನ್ ಕನೆಕ್ಟ್ ಆಗ್ತಾ ಇಲ್ಲ ಅಂತ ಟೆನ್ಷನ್ ಮಾಡ್ಕೊಂಡಿದ್ದ. ಸಂತೋಷ್ ಮನೆಯವರು ಕೂಡ ಅವನು ಮನೆಗೆ ಬಂದಿಲ್ಲ ಅಂತ ಚಡಪಡಿಸ್ತಾ ಇರ್ತಾರೆ ಎಂದನು ದೀಪಾಂಶು. ದೀಪು, ಭಾವಂಗೆ ಫೋನ್ ಮಾಡಿ ವಿಷಯ ತಿಳಿಸು, ಅವರ ಮನೆಯವರಿಗೆ ಸಮಾಧಾನವಾಗಿ ವಿಷಯ ತಿಳಿಸೋಕೆ ಹೇಳು. ಸಾಧ್ಯವಾದರೆ ಈಗ ಬೇಡ, ಬೆಳಿಗ್ಗೆ ಅವರೆಲ್ಲ ಹಾಸ್ಪಿಟಲಿಗೆ ಬರಲಿ, ಅಲ್ಲಿವರೆಗೂ ನಾವೇ ಇರ್ತೀವಲ್ಲ, ನೋಡ್ಕೊಳ್ಳೋಣ ಎಂದಳು ಅಂಶಿಕಾ. ನಾವು ನೋಡ್ಕೊಳ್ಳೋದು ಅಂದರೆ ನಾನು ದೀಪು ಮಾತ್ರ ಇರ್ತೀವಿ. ಅಂಶಿಕಾ, ಈಗ ಇಲ್ಲಿನ ಸಿಚುಯೇಷನ್ ಸರಿ ಇಲ್ಲ, ನೀವು ಮನೆಗೆ ಹೋಗಿ, ನೀವಿಲ್ಲಿರೋದು ಸೇಫ್ ಅಲ್ಲ ಎಂದನು ಭವಿಷ್. ಏನೋ ಹೇಳಲು ಹೋದವಳನ್ನು ತಡೆದು, ಹೌದು ಅಂಶು, ಭವಿ ಹೇಳ್ತಾ ಇರೋದು ಸರಿ ಇದೆ, ನೀನು ಇಲ್ಲಿರೋದು ಸೇಫ್ ಅಲ್ಲ. ಈಗಾಗಲೇ ಇಲ್ಲಿ ಅಟ್ಯಾಕ್ ಆಗಿದೆ. ಯಾವಾಗ ಆ ರೋಡಿಗಳು ಬ್ಯಾಗ್ಗೋಸ್ಕರ ಮತ್ತೆ ಬರ್ತಾರೋ ಗೊತ್ತಿಲ್ಲ. ಸುಮ್ಮನೆ ರಿಸ್ಕ್ ಯಾಕೆ? ನಾನು ರಿಷಿ ಮತ್ತು ಸುಭಾಷ್ಗೆ ಫೋನ್ ಮಾಡ್ತೀನಿ, ಅವ್ರು ಬಂದಮೇಲೆ ಅವ್ರ ಜೊತೆ ನೀನು ರೂಮಿಗೆ ಹೋಗು, ಪಾಪ ಅಲ್ಲಿ ಅನು ಒಬ್ಬಳೇ ಕಾಯ್ತಾ ಇರ್ತಾಳೆ ಎಂದು ಅಂಶಿಕಾಳನ್ನು ಒಪ್ಪಿಸಿದ ದೀಪಾಂಶು.
ಅದ್ಸರಿ ಭವಿ, ಸಂತೋಷ್ನ ಅಡ್ಮಿಟ್ ಮಾಡಿದಾಗ ಅವನ ಹತ್ರ ಇದ್ದ ಬ್ಯಾಗ್ ಏನಾಯಿತು? ಇವಾಗ ಎಲ್ಲಿದೆ ಅದು? ಅದರಲ್ಲಿ ಏನಿದೆ ಅಂತ ರೌಡಿಗಳು ಹುಡ್ಕೊಂಡು ಬಂದರು ಎಂದ ದೀಪಾಂಶು. ಆ ಬ್ಯಾಗ್ ಸಂತೋಷ್ ಪ್ರಾಣಕ್ಕೆ ಸಂಚಕಾರ ತಂದಿತ್ತು ಎನ್ನುವುದನ್ನು ತಿಳಿದು, ಆ ಬ್ಯಾಗ್ ನನ್ನ ಕಾರಲ್ಲಿದೆ. ಸಂತೋಷ್ನ ಬೆಳಗ್ಗೆ ಅಡ್ಮಿಟ್ ಮಾಡಿದಾಗ ಅವನಿಗೆ ಸರ್ಜರಿ ಆಯಿತು. ಆಗ ಅವನ ಹತ್ರ ಇದ್ದ ಬ್ಯಾಗು, ವಾಚು, ಮೊಬೈಲ್, ಚೈನ್ ಮತ್ತು ಕೈನಲ್ಲಿದ್ದ ರಿಂಗ್ ಎಲ್ಲ ನನಗೆ ಕೊಟ್ಟರು. ನಾನೇ ನನ್ನ ಕಾರಲ್ಲಿ ಇಟ್ಟಿದ್ದೀನಿ ಎಂದ ಭವಿಷ್. ಒಳ್ಳೆ ಕೆಲಸ ಮಾಡಿದೆ ಭವಿ, ನನಗೆ ಆ ಬ್ಯಾಗ್ ಕೊಡ್ತೀಯಾ? ಅದರಲ್ಲಿ ಏನಿದೆ ಅನ್ನೋದನ್ನು ನಾನು ನೋಡಬೇಕು ಎಂದನು ಕುತೂಹಲದಿಂದ. ಅಲ್ಲಿಯವರೆಗೂ ಸುಮ್ಮನೆ ನಿಂತು ಇವರ ಮಾತುಗಳನ್ನು ಕೇಳಿಸ್ಕೊಳ್ತಿದ್ದ ಅಂಶಿಕಾ, ಹಾಗಾದರೆ ಸಂತೋಷ್ ಅವರು ನನ್ನ ಕೈ ಕೊಟ್ಟಿರೋ ಕ್ಯಾಮ್ರಾ, ಮೆಮೊರಿ ಕಾರ್ಡ್ ಮತ್ತು ಅದೇನೋ ಒಂದು ಪ್ಯಾಕೆಟ್ ಎರಡನ್ನೂ ದೀಪು ಕಡೆ ಕೊಟ್ಬಿಡ್ಲಾ ಎಂದು ಯೋಚಿಸುತ್ತಿದ್ಲು. ಏನು ಮಾಡೋದು ಇವಾಗ, ಏನೂ ಗೊತ್ತಾಗ್ತಿಲ್ವಲ್ಲ ಎಂದು ಯೋಚಿಸುತ್ತಾ ನಿಂತಿದ್ದವಳನ್ನು ಭವಿಷ್ ಎಚ್ಚರಿಸಿ ಹತ್ರ ಬಂದು, ಅಂಶಿಕಾ, ಇವಾಗಾದರೂ ದೀಪು ಹತ್ರ ಹೇಳಿ. ಹೇಗಿದ್ರೂ ಸಂತೋಷ್ ಯಾರು ಅನ್ನೋದು ದೀಪುಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅದು ಅಲ್ಲದೆ ಆ ಪ್ರೂಫ್ಗಳನ್ನು ದೀಪು ಕೈ ಕೊಟ್ರೇ ಸೇಫ್. ಸುಮ್ಮನೆ ಯೋಚನೆ ಮಾಡ್ತಾ ನಿಂತ್ಕೋಬೇಡ, ಮಾತಾಡಿ ಹೇಳು ಅವನ ಹತ್ರ ಅಂತ ಹೇಳಿದ್ರು ಭವಿಷ್. ಭವಿ ಬಾ, ಆ ಬ್ಯಾಗ್ ಇಲ್ಲಿದೆ, ನನಗೆ ಕೊಡು. ಮತ್ತು ಬ್ಯಾಗ್ ನಿನ್ನ ಕಾರಲ್ಲಿದೆ ಅಂತ ಆ ರೌಡಿಗಳಿಗೆ ಗೊತ್ತಾದರೆ ನಿನಗೆ ತೊಂದರೆ ಕೊಡ್ತಾರೆ. ಮೊದಲೇ ಅವ್ರು ರಾಕ್ಷಸರು, ನಿನಗೇನಾದರೂ ಅಪಾಯ ಮಾಡಿದರೆ ಕಷ್ಟ ಎಂದು ಭವಿಷ್ನನ್ನು ಕರೆದಾಗ ದೀಪು ಒಂದು ನಿಮಿಷ ಎಂದು ತಡೆದಳು ಅಂಶಿಕಾ. ಅಂಶಿಕಾಳನ್ನು ನೋಡುತ್ತಾ, ಏನಂಶು ಎಂದನು ದೀಪಾಂಶು. ನೀನು ಆ ಬ್ಯಾಗಲ್ಲಿ ಹುಡುಕಿದ್ರೆ ನಿನಗೇನೂ ಸಿಗಲ್ಲ ಎಂದಳು ಅಂಶಿಕಾ. ಏನು ಹೇಳ್ತಿದ್ಯಾ ಅಂಶು, ಬ್ಯಾಗಲ್ಲಿ ಏನೂ ಇಲ್ವಾ? ಮತ್ತು ಆ ಖಾಲಿ ಬ್ಯಾಗ್ಗಾಗಿ ಆ ರೌಡಿಗಳು ಅಷ್ಟ್ಯಾಕೆ ರಿಸ್ಕ್ ತಗೋತಾರೆ ಹೇಳು ಎಂದ ಅಂಶಿಕಾಳ ಮಾತಿನ ಒಳ ಅರ್ಥ ಅರಿಯದೆ. ರೌಡಿಗಳು ಅವರನ್ನು ಚೇಸ್ ಮಾಡ್ಕೊಂಡು ಬಂದಾಗ ಆ ಬ್ಯಾಗಲ್ಲಿ ಅವ್ರಿಗೆ ಬೇಕಾದ ವಸ್ತುಗಳು ಇದ್ವು. ಅದಕ್ಕೆ ತಾನೇ ಅವರು ಹಾಸ್ಪಿಟಲ್ಗೆ ಬಂದು ಆ ಬ್ಯಾಗ್ಗಾಗಿ ಹುಡುಕಾಟ ಮಾಡ್ತಿರೋದು ಎಂದಳು ಅಂಶಿಕಾ. ಮತ್ತೆ ಇವಾಗ ಅದರಲ್ಲಿದ್ದ ಥಿಂಗ್ಸ್ ಎಲ್ಲ ಎಲ್ಲಿ ಹೋದ್ವು ಅಂಶು ಎಂದನು ದೀಪಾಂಶು ಕುತೂಹಲದಿಂದ. ಅವರನ್ನು ಅಡ್ಮಿಟ್ ಮಾಡೋಕೆ ಸ್ಟ್ರೆಚರ್ ಮೇಲೆ ಮಲಗಿಸಿ ಕರ್ಕೊಂಡು ಹೋಗುವಾಗ ಅವರು ನನ್ನ ಕೈಗೆ ಒಂದು ಮೆಮೊರಿ ಕಾರ್ಡ್ ಮತ್ತು ಒಂದು ಪ್ಯಾಕೆಟ್ ಕೊಟ್ಟು ಜೋಪಾನ ಜೋಪಾನ ಅಂತ ಹೇಳ್ತಾನೆ ಪ್ರಜ್ಞೆ ತಪ್ಪಿದರು. ಅವರಷ್ಟು ಚಿಂತಾಜನಕ ಪರಿಸ್ಥಿತಿನಲ್ಲಿದ್ದರೂ ಆ ಪ್ರೂಫ್ಗಳ ಬಗ್ಗೆ ಅಷ್ಟು ಕೇರ್ ಮಾಡಿದ್ದನ್ನು ನೋಡಿ ನನಗೆ ಅವರನ್ನು ಕಾಪಾಡ್ಕೋಬೇಕು, ಅವರಿಗೆ ಪ್ರಜ್ಞೆ ಬಂದಾಗ ಅವೆಲ್ಲವನ್ನು ಅವ್ರ ಕೈಗೆ ಕೊಡಬೇಕು ಅಂದ್ಕೊಂಡೆ. ಅದಕ್ಕೆ ಈ ವಿಷಯ ಯಾರಿಗೂ ಹೇಳಬಾರ್ದು, ಹೇಳಿದರೆ ಅವರ ಪ್ರಾಣಕ್ಕೆ ಅಪಾಯ ಅಂದ್ಕೊಂಡು ಯಾರ ಹತ್ರನೂ ಈ ವಿಷಯ ಹೇಳಿರಲಿಲ್ಲ. ಆದರೆ ಈಗ ಇಲ್ಲಿ ನಡೆದ ರೌಡಿಗಳ ಅಟ್ಯಾಕ್ ಮತ್ತು ನೀನು ಅವ್ರ ಮೇಲೆ ಇಟ್ಟಿರೋ ಪ್ರೀತಿ ಕಾಳಜಿ ನೋಡಿದ ಮೇಲೆ ಆ ಪ್ರೂಫ್ಗಳು ನಿನ್ನ ಹತ್ರನೇ ಇದ್ರೇ ಸೇಫ್. ನಾನು ಮನೇಲಿಟ್ಟಿದ್ದೀನಿ, ಬೆಳಗ್ಗೆ ನಾನೇ ಬಂದು ಅವೆಲ್ಲವನ್ನು ನಿನ್ನ ಕೈಗೆ ಕೊಡ್ತೀನಿ, ಜೋಪಾನ ಆಯಿತಾ? ಸಂತೋಷ್ ಅವರು ನನ್ನ ನಂಬಿ ಅವುಗಳನ್ನು ನನ್ನ ಕೈಗೆ ಕೊಟ್ಟರು, ಆ ನಂಬಿಕೆನ ನೀನು ಉಳಿಸ್ಕೋಬೇಕು ಎಂದಳು ಅಂಶಿಕಾ.
ಅಂಶಿಕಾ ಮಾತುಗಳನ್ನು ಕೇಳಿ ಅವಳ ಬಗೆಗಿನ ಗೌರವ ದುಪ್ಪಟ್ಟಾಗಿತ್ತು ದೀಪುವಿಗೆ. ಅವಳ ತಲೆ ನೇವರಿಸುತ್ತಾ, ನಿಜವಾಗ್ಲೂ ನಿನ್ನ ಬಗ್ಗೆ ಹೆಮ್ಮೆ ಆಗ್ತಿದೆ ಅಂಶು. ಈಗಿನ ಕಾಲದಲ್ಲಿ ಆಕ್ಸಿಡೆಂಟ್ ಆದವರನ್ನು ಅಡ್ಮಿಟ್ ಮಾಡೋದೇ ಕಮ್ಮಿ. ಅಂಥದ್ರಲ್ಲಿ ನೀನು ರಿಸ್ಕ್ ಇದೆ ಅಂತ ಗೊತ್ತಿದ್ರೂ ಅವನು ನಿನ್ನ ಕೈಗೆ ಕೊಟ್ಟ ಪ್ರೂಫ್ಗಳನ್ನು ಜೋಪಾನ ಮಾಡಿದೀಯಾ ಎಂದನು. ಅಷ್ಟರಲ್ಲಿ ಸುಭಾಷ್ ಮತ್ತು ರಿಷಿ ಹಾಸ್ಪಿಟಲ್ಗೆ ಬಂದಿದ್ರು. ಮಗ, ಇಲ್ಲೇನೋ ಮಾಡ್ತಾ ಇದ್ದೀರಾ ಇಬ್ಬರು? ಅದು ಇಷ್ಟೊತ್ತಿನಲ್ಲಿ? ಯಾರಿಗೇನಾಯಿತು? ಎಲ್ಲರೂ ಆರಾಮಾಗಿದ್ದಾರೆ ತಾನೇ ಎಂದರು ಇಬ್ಬರು ಗೆಳೆಯರು ಗಾಬರಿಯಲ್ಲಿ. ಅಲ್ಲೇ ಪಕ್ಕದಲ್ಲಿ ನಿಂತಿದ್ದ ಭವಿಷ್ನನ್ನ ನೋಡಿ, ಸರ್ ನೀವು ಕೂಡ ಇಲ್ಲೇ ಇದ್ದೀರಾ ಎಂದನು ಸುಭಾಷ್. ಇವಾಗೇನು ನೀವು ಹೇಳೋ ಪರಿಸ್ಥಿತಿನಲ್ಲಿ ನಾವಿಲ್ಲ. ನಾನು ಬೆಳಗ್ಗೆ ನಿಮಗೆ ಎಲ್ಲ ವಿವರವಾಗಿ ಹೇಳ್ತೀನಿ. ಪ್ಲೀಸ್ ಮಗ, ಅಂಶುನ ಸೇಫಾಗಿ ರೂಮಿಗೆ ಕರ್ಕೊಂಡು ಹೋಗಿ ಬಿಡಿ. ದಾರೀಲಿ ಎಲ್ಲೂ ಗಾಡಿ ನಿಲ್ಲಿಸಬೇಡಿ. ಆ್ಯಂಡ್ ದಾರೀಲಿ ಯಾರಾದರೂ ಅಡ್ಡ ಹಾಕಿದರೆ ಅಥವಾ ಹಿಂಬಾಲಿಸಿದ್ರೆ ತಕ್ಷಣ ನನಗೆ ಇನ್ಫಾರ್ಮ್ ಮಾಡಿ, ಗೊತ್ತಾಯ್ತಾ? ಅಂಶು, ನೀನು ಅಷ್ಟೇ, ರೀಚ್ ಆದಮೇಲೆ ನನಗೆ ಫೋನ್ ಮಾಡಬೇಕು, ಗೊತ್ತಾಯ್ತಲ್ಲ? ನಾನು ಬೆಳಗ್ಗೆ ರೂಮ್ ಹತ್ರನೇ ಬರ್ತೀನಿ, ಅಲ್ಲಿವರೆಗೂ ಒಬ್ಬೊಬ್ಬಳೆ ಎಲ್ಲಿಗೂ ಹೋಗಬೇಡ, ಗೊತ್ತಾಯ್ತಲ್ಲ ಎಂದು ಅವಳನ್ನು ಮತ್ತೊಮ್ಮೆ ಆಲಂಗಿಸಿ ರಿಷಿ ಮತ್ತು ಸುಭಾಷ್ ಜೊತೆ ಅವಳನ್ನು ಕಳುಹಿಸಿದ್ದ ದೀಪಾಂಶು. ವಿಷಯ ಏನೆಂದು ತಿಳಿಯದೇ ಹೋದರೂ ವಿಷಯದ ಗಂಭೀರತೆ ಅರ್ಥವಾಗಿತ್ತು ರಿಷಿ ಮತ್ತು ಸುಭಾಷ್ಗೆ. ಬಹಳ ಎಚ್ಚರಿಕೆಯಿಂದಲೇ ಅಂಶಿಕಾಳನ್ನು ಕರೆದುಕೊಂಡು ಹೊರಟರು. ಅವರು ಹೋದತ್ತಲೇ ನೋಡುತ್ತಾ ನಿಂತಿದ್ದ ದೀಪುವಿಗೆ ಆದಿಗೆ ಫೋನ್ ಮಾಡಿ ವಿಷಯ ತಿಳಿಸಬೇಕು ಎನ್ನುವುದು ನೆನಪಾಗಿ ಆದಿತ್ಯನಿಗೆ ಕಾಲ್ ಮಾಡಿದ್ದ. ಮನೆಯಲ್ಲಿ ನಡೆದ ಮಾತುಕತೆ ಬಗ್ಗೆ ತಲೆ ಕೆಡಿಸ್ಕೊಂಡು ಮೌನವಾಗಿ ಕೂತಿದ್ದ ಆದಿತ್ಯ. ಅವನಿಗೆ ಏನು ಮಾಡಬೇಕು ಅನ್ನೋದೇ ತಿಳಿಯದಾಗಿತ್ತು. ಫೋನ್ ತುಂಬ ಸಲ ರಿಂಗ್ ಆದಮೇಲೆ ಸುಮಾ ಅವನನ್ನು ಎಚ್ಚರಿಸಿ, ಫೋನ್ ಬರ್ತಿದೆ ದೀಪುದು, ಅವಾಗಿಂದ ಮಾಡ್ತಿದ್ದಾನೆ, ರಿಸೀವ್ ಮಾಡಿ ಮಾತಾಡಬಾರ್ದಾ ಎಂದಳು. ಏನಂತ ಮಾತಾಡಲಿ ದೀಪು ಹತ್ರ? ಮನೇಲಿ ಏನು ನಡೀತಿದೆ ಅಂತ ಅವನಿಗೆ ಯಾವ ಬಾಯಲ್ಲಿ ಹೇಳಲಿ? ನನಗಂತೂ ತುಂಬ ಕಷ್ಟ ಆಗ್ತಿದೆ, ಗಂಟ್ಲು ಕಟ್ತಿದೆ, ಬಾಯಿಂದ ಧ್ವನಿ ಹೊರಡೋದೇ ಕಷ್ಟ ಅನ್ನಿಸ್ತಿದೆ ಎಂದುಕೊಂಡವನು ಮೊಬೈಲ್ ಕೈನಲ್ಲಿ ಹಿಡಿದು, ಈಗ ಎಮೋಷ್ನಲ್ ಆಗೋ ಟೈಮಲ್ಲ, ಅಲ್ಲಿ ಆಡಿಟರ್ಗೆ ಕಾನ್ಷಿಯಸ್ ಬಂದಿದೆಯೋ ಇಲ್ವೋ ಗೊತ್ತಾಗ್ತಾ ಇಲ್ಲ, ಅಕಸ್ಮಾತ್ ಅದನ್ನೇ ಹೇಳೋಕೆ ಕಾಲ್ ಮಾಡಿದ್ನ ಅನಿಸುತ್ತೆ ಎಂದು ಮನಸ್ಸಿಗೆ ಧೈರ್ಯ ತಂದುಕೊಂಡು ದೀಪು ನಂಬರಿಗೆ ಡಯಲ್ ಮಾಡಿದ್ದ ಆದಿತ್ಯ. ಫೋನ್ ರಿಸೀವ್ ಮಾಡುತ್ತಲೇ ದೀಪಾಂಶು, ಯಾಕಾದಿ ಅವಾಗಿಂದ ಕಾಲ್ ಮಾಡ್ತಾ ಇದ್ದೀನಿ, ರಿಸೀವ್ ಮಾಡ್ತಾ ಇಲ್ಲ, ಆಗಲೇ ಮಲಗಿದ್ದ, ಏನು ಊಟ ಮಾಡಿದ್ರಾ ಎಂದನು ದೀಪಾಂಶು ಕ್ಯಾಶುಯಲ್ ಆಗಿ. ಇಲ್ಲ ದೀಪು, ಹೊರಗೋಗಿದ್ದೆ, ಬರೋದು ಲೇಟಾಯಿತು ಅಷ್ಟೆ. ಹೇಳು, ಆಡಿಟರ್ ಹೇಗಿದ್ದಾರೆ? ಅವರಿಗೆ ಕಾನ್ಷಿಯಸ್ ಬಂತಾ? ನಮ್ಮ ಫ್ಯಾಮಿಲಿ ಬಗ್ಗೆ ದ್ವೇಷ ಕಾರ್ತಾ ಇರೋ ಆ ಲೇಡಿ ಯಾರು ಅಂತ ಹೇಳಿದ್ರಾ ಎಂದನು ಒಂದೇ ಉಸಿರಿನಲ್ಲಿ.
ವಿಷಯ ಅದಲ್ಲ ಆದಿ, ನಾನು ಹೇಳೋದನ್ನು ಸರಿಯಾಗಿ ಕೇಳು. ಸಂತೋಷ್ ಎಲ್ಲಿಗಾದರೂ ಹೋಗ್ತೀನಿ ಅಂತ ಹೇಳಿದ್ನಾ ಎಂದನು ದೀಪು ಕನ್ಫರ್ಮ್ ಮಾಡ್ಕೊಳ್ಳೋ ಸಲುವಾಗಿ. ಸಂತೋಷ್ ಬಗ್ಗೆ ಯಾಕೆ ಕೇಳ್ತಿದ್ಯಾ ದೀಪು? ಸಂತು ನಿನಗೇನಾದರೂ ಕಾಲ್ ಮಾಡಿದ್ನಾ? ಎಲ್ಲಿದ್ದಾನಂತೆ? ನಾನು ನಿನ್ನೆ ರಾತ್ರಿಯಿಂದ ಅವನಿಗೆ ಕಾಲ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಕನೆಕ್ಟ್ ಆಗ್ತಾ ಇಲ್ಲ ಎಂದನು ಸಂತೋಷ್ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲದಿಂದ. ಆದಿ ಅದು ಅದು ಎಂದು ತಡವರಿಸುತ್ತಾ, ಸಂತೋಷ್ಗೆ ಆಕ್ಸಿಡೆಂಟ್ ಆಗಿದೆ ಕಣೋ ಎಂದನು ದೀಪಾಂಶು ದುಃಖ ತುಂಬಿದ ಧ್ವನಿಯಲ್ಲಿ. ಮೊದಲೇ ನೋವಲ್ಲಿದ್ದ ಆದಿತ್ಯನಿಗೆ ಸಿಡಿಲು ಬಡಿದು ಒಡೆದ ಹಾಗೆ ಆಗಿತ್ತು. ನಿಂತಲ್ಲೇ ಕುಸಿದು ಕುಳಿತನು. ಏನು ಆಕ್ಸಿಡೆಂಟಾ? ಹೇಗಾಯಿತು? ಎಲ್ಲಾಯಿತು? ಸಂತು ಈಗ ಹೇಗಿದ್ದಾನೆ? ಪ್ರಾಣಕ್ಕೇನು ತೊಂದರೆ ಇಲ್ಲ ಅಲ್ವಾ ಎಂದನು ಆದಿತ್ಯ. ತಲೆಗೆ ಸ್ವಲ್ಪ ಪೆಟ್ಟಾಗಿತ್ತು ಅಂದರು. ರೋಡಲ್ಲಿ ಬಿದ್ದಿದ್ದವನನ್ನು ಅಂಶಿಕಾ ಮತ್ತು ಭವಿಷ್ ಕಾಪಾಡಿ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದು ಖುದ್ದು ಅವರೇ ನಿಂತು ನೋಡ್ಕೊಂಡಿದ್ದಾರೆ. ಪ್ರಾಣಕ್ಕೇನು ತೊಂದರೆ ಇಲ್ಲ, ಟ್ರೀಟ್ಮೆಂಟ್ಗೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾನೆ. ಬೆಳಿಗ್ಗೆ ಅಷ್ಟರಲ್ಲಿ ಕಾನ್ಷಿಯಸ್ ಬರುತ್ತೆ ಅಂತ ಡಾಕ್ಟರ್ ಹೇಳಿದ್ದಾರೆ ಎಂದನು ದೀಪಾಂಶು. ಸರಿ ದೀಪು, ನಾನೀಗಲೇ ಹಾಸ್ಪಿಟಲ್ಗೆ ಬರ್ತೀನಿ, ಇನ್ನೇನು ಹೊರಟೆ ಎಂದು ಎದ್ದು ಹೊರಟ ಆದಿಯನ್ನು ತಡೆದು, ಇರು ಆದಿ, ಈಗ ನೀನು ಬರೋದೇನು ಬೇಡ, ನಾನು ಭವಿ ಇಲ್ಲೇ ಇದ್ದೀವಿ, ನೋಡ್ಕೋತೀವಿ. ಹಾಗೆ ಸಂತು ಮನೆಯವರಿಗೆ ನೀನೇ ಸೂಕ್ಷ್ಮವಾಗಿ ವಿಷಯ ತಿಳಿಸಿ ಬೆಳಗ್ಗೆ ನಿನ್ನ ಜೊತೆ ಕರ್ಕೊಂಡು ಬಾ ಎಂದು ಹೇಳಿದ ದೀಪಾಂಶು. ಮೊದಲೇ ಆದಿ ದುಃಖದಲ್ಲಿದ್ದಾನೆ, ಇನ್ನು ರೌಡಿಗಳ ವಿಷಯ ಹೇಳಿದರೆ ಗಾಬರಿಯಾಗಿ ಈಗಲೇ ಓಡ್ ಬಂದುಬಿಡ್ತಾನೆ, ಹೇಳೋದು ಬೇಡ ಎಂದುಕೊಂಡನು ದೀಪಾಂಶು. ಆದಿ, ಈಗ ಆರಾಮಾಗಿ ಮಲ್ಕೋ, ಬೆಳಗ್ಗೆ ಸಿಗೋಣ ಎಂದು ಹೇಳಿ ಕಾಲ್ ಕಟ್ ಮಾಡಿದ ದೀಪಾಂಶು. ನೆಮ್ಮದಿಯಾಗಿ ನಿದ್ದೆ ಎಲ್ಲಿ ಬರುತ್ತೆ ದೀಪು, ವಿಧಿ ನಿನ್ನ ಬಾಳಲ್ಲಿ ಆಟ ಆಡ್ತಿರುವಾಗ ಎಂದುಕೊಂಡನು ಆದಿ. ಇತ್ತ ಊರ್ಮಿಳಾ ಪರಿಸ್ಥಿತಿ ಕೂಡ ಹೊರತಾಗಿರಲಿಲ್ಲ. ಅಡುಗೆ ಮಾಡುವ ಮನಸ್ಸು ಕೂಡ ಇಲ್ಲದೆ ಸಂಜೆಯೇ ತಲೆನೋವಿನ ನೆಪ ಹೇಳಿ ರೂಮ್ ಸೇರಿದ್ರು. ಎಲ್ಲ ಕೆಲಸ ಮುಗಿಸಿ ರೂಮಿಗೆ ಬಂದ ಲಕ್ಷ್ಮಣರಾಯರು ಊರ್ಮಿಳಾ ತಲೆ ಹಿಡಿದು ಚಿಂತಿಸುತ್ತಾ ಕುಳಿತಿರುವುದನ್ನು ನೋಡಿ ಹತ್ರಕ್ಕೆ ಬಂದು ತಲೆ ಮುಟ್ಟಿ, ಏನಾಯ್ತು ಊರ್ಮಿ, ಯಾಕೆ ಹುಷಾರಿಲ್ವಾ ಎಂದರು ಪಕ್ಕದಲ್ಲಿ ಕೂರುತ್ತಾ. ವಾಸ್ತವದಿಂದ ದೂರ ಉಳಿದು ದೀಪು ಭವಿಷ್ಯದ ಬಗ್ಗೆ ಚಿಂತಿಸುತ್ತಿದ್ದ ಊರ್ಮಿಳಾ ಅವರು ರಾಯರ ಧ್ವನಿ ಕೇಳಿ ವಾಸ್ತವಕ್ಕೆ ಬಂದು ಕಣ್ಣಲ್ಲಿ ಹನಿದಿದ್ದ ನೀರನ್ನು ಕಾಣದ ಹಾಗೆ ಒರೆಸ್ಕೊಳ್ತಾ, ಏನಿಲ್ಲ ರೀ, ಯಾಕೋ ಸ್ವಲ್ಪ ತಲೆನೋವು, ಈಗ ಬಂದ್ರಾ ಎಂದು ತಡಬಡಾಯಿಸುತ್ತಾ ಎದ್ದು ಹೋಗಲು ಹೋದವಳ ಕೈ ಹಿಡಿದು, ಬಾಯಿಲ್ಲಿ ಕೂತ್ಕೊ ಮೊದಲು ಎಂದರು. ಕೈ ಹಿಡಿದು ತನ್ನೆದುರಿಗೆ ಕೂರಿಸ್ಕೊಳ್ತಾ, ನಾನು ಸಂಜೆಯಿಂದ ಗಮನಿಸ್ತಾ ಇದ್ದೀನಿ ಊರ್ಮಿ, ನೀನು ಆರಾಮಾಗಿಲ್ಲ, ತಲೆನೋವು, ತಲೆನೋವು ಅನ್ನೋದೆಲ್ಲ ಸುಳ್ಳು ಅನ್ನೋದು ನನಗೂ ಗೊತ್ತಿದೆ. ಮೊದಲೆಲ್ಲ ನಿಜವಾಗ್ಲೂ ತಲೆನೋವಿದ್ರೂ ನೀನು ಯಾವತ್ತೂ ಹೀಗೆ ರೂಮ್ ಸೇರಿ ಕೂತವಳಲ್ಲ. ಏನು ಯೋಚನೆ ಮಾಡ್ತಿದ್ಯಾ ಹೇಳು ಎಂದರು ಲಕ್ಷ್ಮಣರಾಯರು. ನನಗೇನಿದೆ ರೀ ಯೋಚನೆ ಮಾಡೋಕೆ? ನನಗೆ ಯೋಚನೆ ಮಾಡೋಕೆ ನೀವೆಲ್ಲರೂ ಬಿಟ್ಟರೆ ತಾನೇ ಎಲ್ಲ ತೀರ್ಮಾನ ನೀವೇ ತಗೊಳ್ತೀರಾ. ಇನ್ನೂ ಈ ಮನೆಯಲ್ಲಿ ನನಗೆ ಯೋಚಿಸೋಕ್ಕೂ ರೈಟ್ಸ್ ಇದೆ ಅಂತ ಅಂತೀರಾ ಎಂದರು ತುಸು ಖಾರವಾಗಿ ರಾಯರ ಮುಂದೆ ಧ್ವನಿ ಎತ್ತಿ. ಯಾಕೆ ಊರ್ಮಿ ಇವತ್ತು ಹೀಗೆಲ್ಲ ಮಾತಾಡ್ತಾ ಇದ್ದೀಯಾ? ನಿನಗಾಗಲಿ ಅತ್ತಿಗೆಗಾಗಲಿ ನಿಮ್ಮ ಸ್ವತಂತ್ರಕ್ಕೆ ನಾವು ಯಾವತ್ತೂ ಅಡ್ಡಿ ಬಂದಿಲ್ಲ. ನಿಮಗೂ ಈ ಮನೆಯಲ್ಲಿ ಸಮಾನವಾಗಿ ಗೌರವ ಹಕ್ಕು ಇದೆ ಎಂದರು ಲಕ್ಷ್ಮಣರಾಯರು. ಹೌದು ಇದೆ. ಇವತ್ತೇನು ಅಡುಗೆ ಮಾಡಬೇಕು, ಏನು ತಿಂಡಿ ಮಾಡಬೇಕು, ಅದಕ್ಕೆ ಏನೆಲ್ಲ ತರಕಾರಿ ಬೇಕು, ಹಬ್ಬಕ್ಕೇನೇನು ಬೇಕು, ಇಷ್ಟೇ ತಾನೇ ನಮ್ಮ ಹಕ್ಕು. ನೀವೇ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಮ್ಮ ಅಭಿಪ್ರಾಯ ತಗೊಳ್ಳಿ ಅಂತ ಹೇಳ್ತಿಲ್ಲ. ನಾವು ಹೊತ್ತು ಹೆತ್ತು ಆಡಿಸಿ ಬೆಳೆಸಿದ ಮಕ್ಕಳ ಬಗ್ಗೆ ನಿರ್ಧಾರ ತಗೊಳ್ಳುವಾಗ ನಮ್ಮ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನು ತಿಳ್ಕೋಬೇಕು ಅನ್ನೋದು ಭಾವನವರಿಗೆ ಬೇಡ, ಅಟ್ಲೀಸ್ಟ್ ನಿಮಗಾದರೂ ಬೇಕಲ್ವಾ? ಮದುವೆ ಅನ್ನೋದು ಒಂದು ಸೂಕ್ಷ್ಮವಾದ ವಿಚಾರ. ಅದನ್ನು ನಿಂತ ಕಾಲಲ್ಲೇ ನಿರ್ಧಾರ ಮಾಡಿದ್ರಲ್ಲ, ನಿಮಗೆ ನ್ಯಾಯ ಅನ್ಸತ್ತಾ? ಹೋಗಲಿ, ನಮ್ಮ ದೀಪು ಅವನ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನ ಆದರೂ ತಿಳ್ಕೋಬೇಕು ಅನ್ನೋ ಸಣ್ಣ ಪ್ರಯತ್ನ ಕೂಡ ಮಾಡಲಿಲ್ಲ ನೀವು. ಅವನು ಇಲ್ಲದೆ ಅವನ ಮುಂದೆ ಮದುವೆ ವಿಚಾರ ಮಾತಾಡಿಬಿಟ್ರಿ. ನಿಜ, ನಮ್ಮ ಮಕ್ಕಳು ಹೆತ್ತವರಿಗೆ ಯಾವತ್ತೂ ಎದುರಾಡಲ್ಲ. ಅದನ್ನೇ ನಾವು ಗ್ರ್ಯಾಂಟೆಡ್ ಆಗಿ ತಗೊಂಡು ಅವನಿಗೊಂದು ಮಾತು ಹೇಳದೆ ಮದುವೆ ಮಾತುಕತೆ ಮುಗಿಸಿದ್ದು ನನಗೆ ತುಂಬ ನೋವಾಗಿದೆ ಎಂದರು ಊರ್ಮಿಳ ಸೆರಗ ತುದಿಯಲ್ಲಿ ಕಣ್ಣ ನೀರನ್ನು ಒರೆಸ್ಕೊಳ್ತಾ. ಊರ್ಮಿಳ ಮಾತನ್ನು ಕೇಳಿದ ರಾಯರಿಗೆ ತನ್ನ ತಪ್ಪಿನ ಅರಿವಾಗಿತ್ತು. ಸಮಾಧಾನ ಮಾಡ್ಕೋ ಊರ್ಮಿ, ಮಣಿ ತಕ್ಷಣಕ್ಕೆ ಮದುವೆ ವಿಚಾರ ತೆಗೆದಾಗ ಏನು ಮಾಡಬೇಕು ಅನ್ನೋದು ತಿಳಿಲಿಲ್ಲ. ಅದು ಅಲ್ಲದೆ ಹಾರಿಕಾ ನಮ್ಮನೆ ಮಗಳು, ನಮ್ಮನೆಗೆ ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ದಾಳೆ. ಬೇರೆ ಎಲ್ಲಿಂದಲೋ ಯಾರನ್ನೋ ಸೊಸೆಯಾಗಿ ತಂದು ಅವಳು ಈ ಮನೆಗೆ ಹೊಂದಿಕೊಳ್ಳದೆ ಮನೆಯ ಒಗ್ಗಟ್ಟನ್ನು ಹೊಡೆಯೋ ಪ್ರಯತ್ನ ಮಾಡಿದರೆ ಅನ್ನೋ ಸಣ್ಣ ಭಯ ಕಾಡ್ತು. ಅದು ಅಲ್ಲದೆ ಹಾರಿಕಾ ದೀಪು ಇಬ್ಬರು ಜೊತೇಲೇ ಬೆಳೆದವರು, ಮುಂದಕ್ಕೂ ಜೊತೇಲೇ ಸಂಸಾರ ಮಾಡ್ಕೊಂಡು ಹೋಗ್ತಾರೆ ಅಂದರೆ ಅದು ಸಂತೋಷದ ವಿಷಯನೇ ಅಲ್ವಾ? ಹಾಗಾಗಿ ಹಿಂದು ಮುಂದೆ ನೋಡದೆ ಒಪ್ಕೊಂಡ್ಬಿಟ್ಟೆ. ನೀನು ಇಷ್ಟೆಲ್ಲ ಹೇಳಿದ ಮೇಲೆ ಅನ್ನಿಸ್ತಿದೆ ದೀಪು ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನ ತಿಳ್ಕೋಬೇಕಿತ್ತು ಅಂತ ಎಂದರು ಲಕ್ಷ್ಮಣರಾಯರು. ಮಣಿ ಕ್ಯಾಶುಯಲ್ ಆಗಿಯೇ ಮದುವೆ ಪ್ರಸ್ತಾಪ ಮಾಡಿದ್ದು, ಆಗಲೇ ನಿರ್ಧಾರ ಹೇಳೋ ಅವಶ್ಯಕತೆ ಇರಲಿಲ್ಲ. ಸ್ವಲ್ಪ ಟೈಮ್ ತಗೊಂಡು ದೀಪು ಹತ್ರ ಮಾತಾಡಿ ಅವನು ಒಪ್ಪಿಗೆ ಕೊಟ್ಟ ಮೇಲೆ ಹೇಳಬೇಕಿತ್ತು. ಈಗಾಗಲೇ ಭಾವ ನಾಳೆ ಗುರುಗಳ ಹತ್ರ ಇಬ್ಬರ ಜಾತಕ ತೋರಿಸಿ ಎಂಗೇಜ್ಮೆಂಟ್ ಮಾಡೋಣ ಅಂತಿದ್ದಾರೆ, ಈಗೇನು ಮಾಡೋದು ಎಂದಳು ಊರ್ಮಿಳಾ.
ನೀನು ಇಷ್ಟಕ್ಕೆ ಯೋಚನೆ ಮಾಡ್ತಾ ಕೊರಗೋದು ಬೇಡ. ನಮಗೂ ಮಗನ ಮೇಲೆ ಪ್ರೀತಿ ಕಾಳಜಿ ಇದೆ. ಅವನು ಒಳ್ಳೇದಕ್ಕೆ ನಾವು ಇಷ್ಟೆಲ್ಲ ಮಾಡ್ತೀವಿ ಅನ್ನೋದು ಅವನಿಗೆ ಗೊತ್ತಿದೆ. ಅವನು ಹಾರಿಕಾನ ಖಂಡಿತ ಒಪ್ಕೋತಾನೆ, ನೋಡ್ತಿರು ನೀನೇ ಎಂದು ಹೇಳಿ, ಇವಾಗ ತಲೆಗೆ ಸ್ವಲ್ಪ ರೆಸ್ಟ್ ಕೊಟ್ಟು ಮಲಗು, ನಾನು ತಲೆಗೆ ಬಾಂಬ್ ಹಚ್ತೀನಿ ಎಂದು ಪಕ್ಕದಲ್ಲೇ ಇದ್ದ ಕಬೋರ್ಡ್ನಿಂದ ತಲೆನೋವಿನ ಬಾಂಬ್ ತೆಗೆದುಕೊಂಡು ಊರ್ಮಿಳಾ ತಲೆಗೆ ಹಚ್ಚುತ್ತಾ, ಎಲ್ಲ ಒಳ್ಳೆಯದೇ ಆಗುತ್ತೆ ಭೂಮಿ, ನಮ್ಮ ದೀಪು ನಮ್ಮ ತೀರ್ಮಾನನ ಖುಷಿಯಿಂದ ಒಪ್ಕೋತಾನೆ, ಆರಾಮಾಗಿರು ಎಂದು ಹೇಳಿ ರೂಮಿನಿಂದ ಆಚೆ ಬಂದರು ಲಕ್ಷ್ಮಣರಾಯರು. ಊರ್ಮಿಳಾ ಹೇಳಿದ ಅಷ್ಟೂ ಮಾತುಗಳನ್ನು ಮನನ ಮಾಡಿಕೊಳ್ಳುತ್ತಾ ಕುಳಿತಿದ್ದರು ಲಕ್ಷ್ಮಣರಾಯರು. ಅಲ್ಲಿಂದ ಬಂದ ರಾಮಚಂದ್ರರಾಯರು, ಏನು ಲಕ್ಷ್ಮಣ, ಅಷ್ಟೊಂದು ಗಾಢವಾಗಿ ಯೋಚನೆ ಮಾಡ್ತಾ ಕೂತಿದ್ಯಾ? ಮಗನ ಮದುವೆ ಸೆಟ್ ಆಯಿತು, ಹೇಗೆ ಮಾಡೋದು ಅಂತ ಯೋಚನೆ ಮಾಡ್ತಿದ್ಯಾ ಅಂದರು ತಮ್ಮನ ಪಕ್ಕದಲ್ಲಿ ಕೂರುತ್ತಾ. ಆಗ ಲಕ್ಷ್ಮಣ, ಯಾಕೋ ಅಷ್ಟೊಂದು ಯೋಚನೆ ಮಾಡ್ತಿದ್ದೀಯಾ? ನಮ್ಮನೆ ಹುಡುಗಿ ನಮ್ಮನೆ ಹುಡುಗ, ಅದ್ದೂರಿಯಾಗಿ ಮದುವೆ ಮಾಡೋಣ ಬಿಡು. ದೀಪು ನಮ್ಮನೆ ಕಿರಿ ಮಗನ ಮದುವೆ, ಅದು ಹೇಗೆ ಇರಬೇಕು ಗೊತ್ತಾ? ಯಾರೂ ಆ ಥರ ಮದುವೆ ನೋಡಿರಬಾರ್ದು, ಹಾಗೆ ಮಾಡೋಣ ಎಂದರು ಲಕ್ಷ್ಮಣ ರಾಯರ ಭುಜದ ಮೇಲೆ ಕೈ ಹಾಕುತ್ತಾ. ಅಣ್ಣ, ಅದು ಏನಿಲ್ಲ, ದೀಪು ಇಷ್ಟೊತ್ತಾದರೂ ಮನೆಗೆ ಬಂದಿಲ್ಲ, ಎಲ್ಲೋದ್ನೋ ಏನೋ. ಅವನು ಬಂದ ತಕ್ಷಣ ಅವನಿಗೆ ಮದುವೆ ವಿಷಯ ಹೇಳಿ ಅವನು ಒಪ್ಪಿಗೆ ತಗೋಬೇಕು ಎಂದರು ಲಕ್ಷ್ಮಣರಾಯರು. ಅವನಿಗೇನೋ ಕೆಲಸಗಳಿರ್ತಾವೆ, ಮುಗಿಸ್ಕೊಂಡು ಬರ್ತಾನೆ ಬಿಡು. ಅವನೇನು ಹುಡುಗಿಯಲ್ಲ ಗಾಬರಿ ಆಗೋಕೆ. ಮದುವೆ ವಿಷಯ ನಿಧಾನಕ್ಕೆ ಅವನಿಗೆ ತಿಳಿಸಿದ್ರೆ ಆಯ್ತಪ್ಪ, ಅಷ್ಟಕ್ಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ಯಾ? ದೀಪು ನಾವು ಹೇಳಿದ್ದಕ್ಕೆ ಇಲ್ಲ ಅನ್ನಲ್ಲ, ಚಿಂತೆ ಮಾಡಬೇಡ. ಅಲ್ಲ ಕಣೋ ಆದಿ, ಆದಿ ಮದುವೆ ಮಾಡಬೇಕು ಅಂದ್ಕೊಂಡಾಗ ಹುಡುಗಿ ನೋಡಿಕೊಂಡು ಮಾತುಕತೆ ಆದಮೇಲೆ ತಾನೇ ನಾವು ಅವನಿಗೆ ಹೇಳಿದ್ದು. ಹೊರಗಿನಿಂದ ಹುಡುಗಿ ತರುವಾಗಲೇ ಹೇಗೋ ಏನೋ ಅಂತ ನಾವು ಇಷ್ಟೊಂದು ಯೋಚನೆ ಮಾಡಿರಲಿಲ್ಲ. ಇನ್ನು ಹಾರಿಕಾ ನಮ್ಮನೆ ಹುಡುಗಿ, ಅವಳನ್ನು ತಂದುಕೊಳ್ಳೋಕೆ ಯಾಕೋ ಇಷ್ಟೊಂದು ಮೀನಾಮೇಷ ಎಣಿಸ್ತಿದ್ದೀರಾ ನೀವು? ನಾನು ತಗೊಂಡಿರೋ ನಿರ್ಧಾರ ತಪ್ಪು ಅಂತಿದ್ಯಾ ಲಕ್ಷ್ಮಣ ನೀನು? ಮಣಿ ಇದುವರೆಗೂ ನಮ್ಮ ಹತ್ರ ಏನೂ ಆಸೆಪಟ್ಟು ಇಂಥದ್ದು ಬೇಕು ಅಂತ ಕೇಳಿಲ್ಲ. ಮೊದಲ ಸಲ ಹಾರಿಕಾನ ದೀಪಕ್ಕೆ ಕೊಟ್ಟು ಮದುವೆ ಮಾಡಬೇಕು ಅಂತ ಆಸೆ ಪಡ್ತಾ ಇದ್ದಾಳೆ. ಅವಳ ಆಸೆನ ಅಣ್ಣಂದ್ರಾಗಿ ನಾವು ಅಳಿಯ ಆಗಿ ದೀಪು ಪೂರೈಸಬೇಕು. ನಮ್ಮನೆಗಾಗಿ ಮಣಿ ಯಾವುದೇ ನಿರೀಕ್ಷೆ ಇಲ್ಲದೆ ದುಡಿದಿದ್ದಾಳೆ. ಈಗ ಅವಳ ಮಾತಿಗೆ ಇಲ್ಲ ಅನ್ನೋಕೆ ನನಗೆ ಮನಸ್ಸು ಬರಲಿಲ್ಲ, ಹಾಗಾಗಿ ಒಪ್ಕೊಂಡೆ. ನಿನಗೆ ಹಾಗೂ ಸಮಾಧಾನ ಇಲ್ಲ ಅಂದರೆ ದೀಪುನ ಒಂದು ಮಾತು ಕೇಳು. ಒಪ್ಕೊಂಡ್ರೆ ಖುಷಿ, ಒಪ್ಕೊಳ್ದೇ ಇದ್ದರೆ ನೀನೇ ಏನಾದರೂ ಮಾಡಿ ಒಪ್ಸು. ಮಣಿಗೋಸ್ಕರ ಅಷ್ಟೇ ನಾನು ಕೇಳೋದು ಎನ್ನುತ್ತಾ ರಾಮಚಂದ್ರರಾಯರು ಎದ್ದು ಹೊರ ನಡೆದರು. ಅಣ್ಣ ಹೇಳ್ತಾ ಇರೋದು ಸರಿ, ಈ ಕಡೆ ಊರ್ಮಿ ಹೇಳ್ತಿರೋದು ಸರಿ. ದೀಪು ಬಂದಮೇಲೆ ಅವನ ಹತ್ರ ಮಾತಾಡಿದರೆ ಆಯಿತು. ಮೊದಲೇ ಅವನು ಒಪ್ಕೋತಾನೋ ಇಲ್ವೋ ಅಂತ ಯಾಕೆ ಟೆನ್ಷನ್ ಮಾಡ್ಕೋಬೇಕು? ಒಪ್ಕೊಂಡ್ರೆ ಎಲ್ರಿಗೂ ಸಂತೋಷ, ಒಪ್ಕೊಳ್ದೇ ಇದ್ದರೆ ಅಣ್ಣ ಹೇಳಿದ ಹಾಗೆ ಏನಾದರೂ ಮಾಡಿ ಒಪ್ಪಿಸ್ಬೇಕು. ಮಣಿ ಮಾಡಿದ ಇಷ್ಟು ದಿನದ ತ್ಯಾಗಕ್ಕೆ ಅವಳ ಆಸೆಯಂತೆ ಹಾರಿಕಾ ಮದುವೆ ಮಾಡಬೇಕು ಎಂದು ತಮಗೆ ತಾವೇ ಹೇಳಿಕೊಂಡ್ರು.
ಇಲ್ಲದೇ ಇದ್ದರೆ ಇದೇ ಯೋಚನೆಯಲ್ಲಿ ತಲೆ ಕೆಡುತ್ತೆ. ಆಚೆ ವಾಕಾದರೂ ಹೋಗ್ಬರೋಣ ಎಂದು ಅಲ್ಲಿಂದ ಹೊರಟರು ಲಕ್ಷ್ಮಣರಾಯರು. ಇತ್ತ ರೂಮಲ್ಲಿ ಹಾರಿಕಾ ಖುಷಿಯಲ್ಲಿ ತೇಲಾಡಿ ನಿದ್ರೆ ಹೋಗಿದ್ಲು. ದೀಪುವಿನ ಜೊತೆ ಮದುವೆ ಕನಸು ಕಾಣುತ್ತಿದ್ದವಳಿಗೆ ಪದೇ ಪದೇ ಅಂಶಿಕಾ ಎದುರು ಬಂದಂತೆ ಆಗಿ ಎದ್ದು ಕೂತು ಬುಸುಗುಡುತ್ತಿದ್ಲು. ಕನಸಲ್ಲೂ ನನ್ನ ದೀಪು ಜೊತೆ ನಾನು ಆರಾಮಾಗಿರೋಕೆ ಬಿಡ್ತಿಲ್ಲ ಇವಳು. ನನ್ನ ಜೀವನದಲ್ಲಿ ಇವಳೊಂದು ಮುಳ್ಳಾಗಿ ನಿಂತಿದ್ದಾಳೆ. ಆ ಮುಳ್ಳನ್ನು ಹಾಗೆ ಬಿಟ್ಟು ಮುಂದಕ್ಕೆ ಹೋಗೋಕ್ಕೆ ಆಗ್ತಿಲ್ಲ. ಅವಳು ಯಾವತ್ತಿದ್ರೂ ನನ್ನ ಹಾಗೂ ದೀಪು ಸಂಸಾರಕ್ಕೆ ಮಾರಕ ಆಗ್ತಾಳೆ. ಏನು ಮಾಡೋದು? ಮಾವಂಗೆ ಹೇಳಿದ್ರೆ ತಾಳ್ಮೆಯಿಂದ ಇರು ಅಂತ ಹೇಳ್ತಾರೆ. I can't. ಕೂತ್ರು ನಿಂತರು ದೀಪು ಜೊತೆ ಅವಳೇ ಕಾಣ್ತಾಳೆ ಎಂದು ಉಗುರು ಕಡಿಯುತ್ತಾ ಯೋಚನೆಗೆ ಬಿದ್ದಿದ್ದಳು ಹಾರಿಕಾ. ಇಲ್ಲ, ಇವನನ್ನು ಹೀಗೆ ಬಿಟ್ಟರೆ ಆಗೋ ಮಾತಲ್ಲ. ಮುಂದೆ ಒಂದಿನ ಅವಳು ನನ್ನ ದೀಪುವಿಂದ ದೂರ ಮಾಡ್ತಾಳೆ. ಈ ಮಾಮ್ಗೆ ಹೇಳಿ ಪ್ರಯೋಜನ ಇಲ್ಲ. ಇದಕ್ಕೆ ನಾನೇ ಏನಾದರೂ ಸೊಲ್ಯೂಷನ್ ಹುಡ್ಕೋಬೇಕು. ನನ್ನ ಮದುವೆ ಅಷ್ಟರಲ್ಲಿ ಅಂಶಿಕಾ ಅನ್ನೋ ಹೆಸರು ದೀಪು ಜೀವನದ ಪುಸ್ತಕದಿಂದ ಅಳಿಸಿ ಹೋಗಬೇಕು. ನಾವಿಬ್ಬರು ಖುಷಿಯಿಂದ ಮದುವೆ ಆಗಬೇಕು, ಹಾಗೆ ಮಾಡಬೇಕು ಎಂದುಕೊಳ್ಳುತ್ತಾ ನಾಳೆ ಬೆಳಗ್ಗೆನೇ ಇದಕ್ಕೊಂದು ಅಂತ್ಯ ಹುಡುಕಬೇಕು, ಇಲ್ಲಾಂದರೆ ನಂಗೆ ನೆಮ್ಮದಿಯಾಗಿ ನಿದ್ರೆ ಬರಲ್ಲ ಎಂದುಕೊಳ್ಳುತ್ತಾ ರೂಮಿನಲ್ಲಿ ಅತ್ತಿಂತ್ತ ಶತಪಥ ಓಡಾಡುತ್ತಿದ್ದಳು ಹಾರಿಕಾ. ಮಣಿಕರ್ಣಿಕಾ ಕೂಡ ನಿದ್ರೆ ಇಲ್ಲದೆ ಈಸಿ ಚೇರ್ ಮೇಲೆ ಅಂಗಾತ ಮಲಗಿ ಸಂತೋಷ್ ಬಗ್ಗೆಯೇ ಯೋಚಿಸುತ್ತಿದ್ದಳು. ಈ ರೌಡಿಗಳಿಂದ ಯಾವುದೇ ಉತ್ತರ ಬರಲಿಲ್ಲ. ನನ್ನ ಪರ್ಸ್ ಮತ್ತು ಕ್ಯಾಮ್ರಾ ಸಿಕ್ತಾ ಇಲ್ವಾ ಒಂದೂ ಗೊತ್ತಾಗಲಿಲ್ಲ. ಒಬ್ಬೊಬ್ಬನ ತಿಂದು ಕಾಡೆಮ್ಮೆ ಥರ ಇದ್ದಾರೆ ಅಷ್ಟೇ. ಒಬ್ಬರು ಕೂಡ ಹೇಳಿದ ಕೆಲಸ ಕರೆಕ್ಟಾಗಿ ಮಾಡಲ್ಲ. ಏನು ಮಾಡೋದು ಎಂದು ಚಿಂತಿಸುತ್ತಿದ್ದಳು. ಅಷ್ಟರಲ್ಲಿ ಅವಳ ಮೊಬೈಲ್ ರಿಂಗ್ ಆಗಿತ್ತು. ರೌಡಿಗಳೇ ಫೋನ್ ಮಾಡಿರಬೇಕು. ಪರ್ಸ್ ಮತ್ತು ಕ್ಯಾಮೆರಾ.